ಕಾಡಿನಿಂದ ನಾಡಿಗೆ ಬಂದಿರುವ ಆನೆಗಳನ್ನು ಆದಷ್ಟು ಬೇಗ ಪುನಃ ಕಾಡಿಗೆ ಕಳುಹಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾ ಆಮ್ ಆದ್ಮಿ ಪಕ್ಷದ ವತಿಯಿಂದ ನಗರದ ಗಾಂಧಿ ಪ್ರತಿಮೆ ಎದುರು ಚಳುವಳಿ ನಡೆಸಿದರು.
ಜನಸೇವೆ ನಿಜವಾದ ಧರ್ಮ. ಆದರೆ ಚುನಾವಣೆ ಬಂದಾಗ ನಾವು ಜನಸೇವೆಗಾಗಿ ನಿಂತಿದ್ದೀವಿ ಅನ್ನುವಂಥ ಮಾತನ್ನ, ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದ ನಂತರ ನಿಜವಾದ ಸೇವೆಯನ್ನು ಅವರಿಗೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಸರ್ಕಾರ ನಡೀತಾ ಇದೆ ಅನ್ನುವಂಥದ್ದು ನಾವು ಅದನ್ನು ಖಂಡಿಸ್ತೀವಿ. ಅದೇ ರೀತಿ ಸರ್ಕಾರ ಯಾವ ವನ್ಯಜೀವಿಗಳಿಗೆ ಕಾಡಲ್ಲಿ ರಕ್ಷಣೆ ಕೊಡಬೇಕಿತ್ತು ಅದನ್ನು ಕೊಡದೆ ಅಲ್ಲಿ ಆಹಾರ ಮತ್ತು ನೀರಿಗೆ ಕೊರತೆಯಾಗಿ ಹಿಂಡು ಹಿಂಡಾಗಿ ಆನೆಗಳು ಇವತ್ತು ನಾಡಿನ ಕಡೆ ಮುಖ ಮಾಡಿ ನಾಡಿನಲ್ಲಿ ರೈತ ತಾನು ಬೆಳೆದ ಫಸಲನ್ನು ಸಂಪೂರ್ಣ ನಾಶ ಮಾಡಿರೋದನ್ನು ನಾವು ಕಣ್ಣಾರೆ ಕಂಡು ಸುಮ್ಮನೆ ಇರಬೇಕೇ ಅನ್ನುವಂಥದ್ದು ಆಮ್ ಆದ್ಮಿಯ ಪ್ರಶ್ನೆ. ಇಲ್ಲಿ ಯಾವುದೇ ಒಂದು ಅಧಿಕಾರಿ ಕಾಡಾನೆಗಳಿಂದ ಎಷ್ಟು ನಷ್ಟ ಆಗಿದೆ ಅನ್ನುವಂಥದ್ದನ್ನು ಸಮೀಕ್ಷೆ ಮಾಡದೆ ಅವರಿಗೆ ಪರಿಹಾರದ ಒಂದು ಯಾವುದೇ ಫಲಕಾರಿಯಾದ ನ್ಯಾಯಯುತವಾದ ತೀರ್ಮಾನಗಳನ್ನು ಮಾಡದೆ ಕೇವಲ ಆನೆಯನ್ನು ಓಡಿಸ್ತೀವಿ ಅಂತ ಹೇಳಿ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ದಿಕ್ಕಾಪಾಲ ಓಡಿಸಿ ಇವತ್ತು ಮಲೆನಾಡನ್ನು ಬಿಟ್ಟು ಹೋಗದಂಥ ಪರಿಸ್ಥಿತಿ ಇವತ್ತಾಗಿದೆ.
ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಡಾಕ್ಟರ್ ಸುಂದರ ಗೌಡ ಅವರು ಮಾತನಾಡಿ, ಆನೆಗಳ ಹಾವಳಿಯಿಂದ ರೈತರ ಬದುಕು ಆತಂಕದಲ್ಲಿದೆ. ಬರಗಾಲದಲ್ಲಿ ಬೆಳೆದಿರುವ ಬೆಳೆಗಳು ಆನೆ ದಾಳಿಯಿಂದ ಸಂಪೂರ್ಣ ನಾಶವಾಗುತ್ತಿದ್ದು, ಆದಷ್ಟು ಬೇಗ ಆನೆಗಳನ್ನು ಪುನಃ ಕಾಡಿಗೆ ಕಳುಹಿಸದಿದ್ದಲ್ಲಿ ಇನ್ನೂ ಹೆಚ್ಚಿನ ಅನಾಹುತಗಳು ಸಂಭವಿಸುತ್ತದೆ ಎಂದು ಹೇಳಿದ್ದಾರೆ.
ಜನ ಎಲ್ಲ ಸರ್ಕಾರಕ್ಕೆ ಓಟು ಕೊಟ್ಟು ಅಧಿಕಾರಕ್ಕೆ ತಂದರು. ಆದರೆ ಜನರ ಶಾಂತಿನೇ ಇವತ್ತು ಕಾಡಿನಿಂದ ನಾಡಿಗೆ ಬಂದಿರುವ ಆನೆಗಳಿಂದ ಕೆಟ್ಟಿದೆ. ಆ ಶಾಂತಿಯನ್ನು ಮರುಸ್ಥಾಪನೆ ಮಾಡಲಿಕ್ಕೆ ಸರ್ಕಾರ ಯಾವುದೇ ರೀತಿ ನೀತಿಗಳನ್ನು ತೆಗೆದುಕೊಂಡಿಲ್ಲ. ಆ ಒಂದು ಉದ್ದೇಶದಿಂದ ಆಮ್ ಆದ್ಮಿ ಪಕ್ಷವು ಇವತ್ತು ಜನರ ಶಾಂತಿಯನ್ನು ಕಾಪಾಡಲಿಕ್ಕೆ, ಅವರ ಆಸ್ತಿಯನ್ನು ಕಾಪಾಡಲಿಕ್ಕೆ ಆನೆಗಳನ್ನು ನಾಡಿನಿಂದ ಮತ್ತೆ ಕಾಡಿಗೆ ಸೇರಿಸುವ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದಿದ್ದರೆ ನಾವು ಈ ನೆಕ್ಸ್ಟ್ 10 ದಿವಸದ ನಂತರ ಸರಣಿ ಉಪವಾಸ ಸತ್ಯಾಗ್ರಹವನ್ನು ಹೂಡ್ತೀವಿ. ಅದಕ್ಕೆ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರವನ್ನು ಕೇಳಿದ್ದೀವಿ. ಅವರೆಲ್ಲರೂ ಇವತ್ತು ಬಂದು ನಮ್ಮ ಜೊತೆ ಸಹಕರಿಸಿದ್ದಾರೆ. ಇದಕ್ಕೆ ಈ ಸರ್ಕಾರ ಆಸ್ಪದ ಕೊಡಬಾರದು. ನಮ್ಮ ನೋವನ್ನು ಅರ್ಥ ಮಾಡಿಕೊಂಡು ನೋವು ನಿವಾರಣೆಯ ಸೇವೆಯನ್ನು ಮಾಡುವ ಮುಖಾಂತರ ಜನರಿಗೆ ಮತ್ತೆ ಶಾಂತಿ ಮತ್ತು ಪ್ರೀತಿಯನ್ನು ತೋರಿಸಿ ಅವರ ಯಾವುದೇ ಕ್ರಾಪ್ ನಷ್ಟ ಆಗಿದೆಯೋ ಅಥವಾ ಆಸ್ತಿ ನಷ್ಟ ಏನಾಗಿದೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ನಿಜವಾದ ಮತ್ತು ನ್ಯಾಯಯುತವಾದ ಆ ಒಂದು ಫಲವನ್ನು ರೈತರಿಗೆ ಸಹಕಾರದ ರೀತಿಯಲ್ಲಿ ನೀಡಬೇಕು. ಅವರ ಪುನರ್ಚೇತನ, ಅವರ ಪುನರ್ವಸತಿ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಅದೇ ರೀತಿಯಲ್ಲಿ ಕಾಡು ಪ್ರಾಣಿಗಳಿಗೂ ಕೂಡ ಪುನರ್ವಸತಿ ಕಾರ್ಯಕ್ರಮ ಅಷ್ಟೇ ಮುಖ್ಯ. ಯಾಕೆಂದ್ರೆ ಪ್ರಾಣಿಗಳು ಕಾಡಲ್ಲಿ ಉಳಿದ್ರೆ ನಾಡು ಉಳಿತದೆ, ಇಲ್ಲ ಇದ್ರೆ ನಾಡು ಕೂಡ ನಾಶ ಆಗುತ್ತೆ.
ಇವತ್ತು Chikmagalur ಜಿಲ್ಲೆಯಲ್ಲಿ ನಾಡು ಬೆಳೆಸಿ ಕಾಡು ಉಳಿಸಿ ಅನ್ನೋ ಒಂದು ಸಪ್ತಗ್ರಹನ ನಾವು ಹಮ್ಮಿಕೊಂಡಿದ್ದೀವಿ. ಹಾಗೂ ಭ್ರಷ್ಟಾಚಾರದಿಂದ ಮುಕ್ತ ಮಾಡಬೇಕು ಜಿಲ್ಲೆಯನ್ನ ಅಂತ ಕೂಡ ಒಂದು ಧರಣಿಯನ್ನ ಕೂರಬೇಕು ಅಂತ ನಾವು ಇಚ್ಛಿಸಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಜಿಲ್ಲೆಯಿಂದ ಭ್ರಷ್ಟಾಚಾರವನ್ನು ತೊಲಗಿಸಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಮಟ್ಟದ ಧರಣಿ ಮಾಡಬೇಕಾಗತ್ತೆ. ಹಾಗೂ ಆನೆಗಳು ಅಥವಾ ಯಾವುದೇ ತರಹದ ಕಾಡು ಪ್ರಾಣಿಗಳಿಗೆ ಸರಿಯಾದ ಕಾಡನ್ನ ವ್ಯವಸ್ಥೆ ಮಾಡಿ ಅದಕ್ಕೆ ಅಲ್ಲೇ ಆಹಾರವನ್ನು ವ್ಯವಸ್ಥೆ ಮಾಡಿಕೊಟ್ಟಲ್ಲಿ ಕಾಡು ಪ್ರಾಣಿಗಳು ನಾಡಿಗೆ ಬರುವಂತ ಸಾಧ್ಯತೆಗಳು ಬಹಳ ಕಮ್ಮಿ ಆಗತ್ತೆ. ವರ್ಷಕ್ಕೆ ಸುಮಾರು 300ಕ್ಕಿಂತ ಹೆಚ್ಚು ಪ್ರಾಣಿಗಳನ್ನು ಬಲಿ ತಗೊಂತಿರುವ ಈ ಕಾಡಾನೆಗಳನ್ನ ದಯವಿಟ್ಟು ನಾಡಿನಿಂದ ಮತ್ತೆ ಕಾಡಿಗೆ ವಾಪಸ್ಸು ಕಳಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕಂತ ರಾಜ್ಯ ಸರ್ಕಾರಕ್ಕೆ ಹಾಗೂ ಅರಣ್ಯ ಇಲಾಖೆಗೆ ನಾವು ಕೇಳ್ಕೊಂತಿದ್ದೀವಿ.
ಚಳುವಳಿಯಲ್ಲಿ ಲಿಂಗರಾಜು, ಹೇಮಂತ್, ದಿನೇಶ್, ಸೋಮಣ್ಣ, ಪ್ರಕಾಶ್, ಗುರುಶಾಂತಪ್ಪ, ಸೈಯದ್ ಹಾಗೂ ಇನ್ನಿತರರು ಇದ್ದರು.